ಹಠಮಾರಿ ಬದು ಬುದ್ಧಿ ಗಣಿಸದ ವಿಧವಿಧ ವಾಂಛಿತದಿ ಭರತಲ ದೋರದ ಜಲದಿ ಕೊರಗಿಂ ನಿಗವೀಗಲೇ ಭರದಿ.
ನಾನು ನೋಡ್ತೇನೆ, ಹೇಳಿ ನೀವು.
ಒಂದು ವಚನ ಹೊರಗೆ ಬಂತಾದ್ರೆ ಬಾಯಿಯೊಳಗಿರುವ ಹಲ್ಲೆಲ್ಲ ನೆಲದ ಮೇಲೆ ಇದ್ದಿತು.
ಹಾ, ಏನ್ ಮಾಡ್ತೀರಿ? ಎಷ್ಟು ಸಲ ಉದುರಿಸಿದ್ದೀರಿ ನೀವು? ಎಷ್ಟು ಸಲ ಉದುರಿಸಿದ್ದೀರಿ ಹೇಳಿ ನೀವು?
ಇಷ್ಟರ ಇಷ್ಟರವರೆಗೆ ಯಾಕೆ ಉದುರಿಸಲಿಲ್ಲ?
ಯಾಕೆ?
ಬೆಳೆದ ಮಕ್ಕಳು ಮನೆಯಲ್ಲಿರುವಾಗ ತಂದೆ ತಾಯಿಗಳು ಜಗಳ ಮಾಡಿದ್ರೆ ಮಕ್ಕಳ ಮನಸ್ಸಿಗೆ ಪರಿಣಾಮ ಕೊಡ್ತದೆ.
ಹಾ ಹಾ, ಏನೂ ಅಲ್ಲ, ನನ್ನಂತ ಒಂದು ಪಾಪದ ಹೆಂಗಸನ್ನು ಕಟ್ಟಿಕೊಂಡ ಕಾರಣ ನಿಮ್ಮ ಬದುಕುಂಟು.
ಮತ್ತೆ
ಹಾ, ಏನು ಸುಮ್ಮನೆ?
ಒಮ್ಮೆ ಸುಮ್ಮನೆ ಕೂತ್ಕೊಂಡು, ಹಾ, ನೀನು ಪತಿವ್ರತೆ, ಗಂಡ ಸತ್ರು ತೊಂದರೆ ಇಲ್ಲ, ಗುಟ್ಟು ಗೊತ್ತಾಗಬೇಕು ಅಂತ ಹೇಳುವ ನೀನು ಪತಿ ಕೊರತೆ.
ಹಾ, ಮತ್ತೆ? ಹಾ ಹಾ, ನಾನು ಪತಿ ಕೊರತೆ.
ಹಾ
ನಿಮಗೆ ಬಾರಿ ಬಾರಿಗೆ ಹೇಳಲಿಕ್ಕೆ ಏನಾದ್ರು ಪತಿ ಕೊರತೆ ಅಂತ ಆಗ್ತದೆ.
ಹಾ
ನೀವೇನು ಹೇಳಿದಲ್ಲಿಗೆ ಕೊರತೆ ಆಗ್ಬೇಕು ಅಂತ ಏನೂ ಇಲ್ಲ.
ಮತ್ತೆ
ನಿಮಗೆ ನನ್ನ ಬಗ್ಗೆ ಮಾತಾಡ್ಲಿಕ್ಕೆ ಆಗ್ತದೆ, ನಿಮ್ಮದು ಅಂತ ಅಲ್ಲ ಸ್ವಾಮಿ.
ಹಾ ಹಾ
ಲೋಕದಲ್ಲಿರುವ ಗಂಡು ಸಂತಾನದ ಬುದ್ಧಿಯೇ ಇಷ್ಟು.
ಈಗ ನನ್ನ ವಿಷಯ ಹೇಳು, ನಾನು ಕೇಳ್ತೇನೆ.
ಏನು ಏನು? ಹಾ ಹಾ
ಯಾಕೆಂದ್ರೆ ನಿನಗೆ ಮಂಗಲಸೂತ್ರ ಕಟ್ಟಿದ ತಪ್ಪಿಗಾದ್ರೂ ಕೇಳಬೇಕಾದ ಅನಿವಾರ್ಯತೆ ಉಂಟು.
ಹಾ, ಹೇಳುವುದಲ್ಲ, ಇದ್ದದ್ದು ಹೇಳುವುದು ನಾವು.
ಉಳಿದ ಗಂಡಸರ ಸುದ್ದಿಗೆ ಹೋಗಬೇಡ.
ಗಂಡು ಸಂತಾನದ ಬುದ್ಧಿಯೇ ಇಷ್ಟು.
ಯಾರು ಗಂಡಸರು ಯಾರು ಗಡಿಬಿಡಿ ಮಾಡಿಕೊಳ್ಬೇಡಿ, ಯಾರು ಅನಾಹುತಕ್ಕೆ ಆಸ್ಪದ ಕೊಡಬೇಡಿ.
ಏನು? ಅಯ್ಯಯ್ಯೋ, ಆ ಅಪ್ಪ
ನಾನಿದ್ದೇನೆ, ನಿಮ್ಮ ಪ್ರತಿನಿಧಿಯಾಗಿ ನಾನು ಉತ್ತರ ಕೊಡ್ತೇನೆ. ಗಡಿಬಿಡಿ ಮಾಡಬೇಡಿ.
ನೋಡಿದ್ರ, ನೀವಿದ್ದೇವೆ ಅಂತ ಹೇಳಿದಲ್ಲಿಗೆ ಮೌನ ಆಗಿದ್ದಾರೆ.
ಸರಿ. ಯಾರು
ಯಾರ ಸುದ್ದಿ ಆಗಿತ್ತು ನಿಮ್ಮದಾಗ್ಲಿಕ್ಕಿಲ್ಲ ಅಂತ.
ಅವರು ಕರ ತಟ್ಟಿದ್ದಾರೆ, ಪ್ರತಿನಿಧಿ ಮಾತಾಡ್ತಾನೆ ಅಂತ.
ಬೆನ್ನೂ ತಟ್ಟುತ್ತಾರೆ.
ಹಾ, ತಟ್ಟಲಿ ನೋಡುವ.
ಆಹಾ, ಹೇಳ್ತೇನೆ, ನೀವಿರುವಾಗ ನಾನು ಹೇಗೆ?
ಮಗಳು, ನಾವಿಬ್ರು ಮಗಳು.
ನನ್ನನ್ನು ಹೇಳಬೇಡಿ, ನೀವು ಬೇಕಾದ್ರೆ ಮಾಡಿ.
ಆಯ್ತು, ನಾನು ಹೇಳುತ್ತೇವೆ ಅಲ್ವಾ?
ಹಾ, ನಾನು ಮಾತಾಡುವುದು. ಹಾ, ಗೊತ್ತಾಯ್ತಲ್ಲ?
ಆಯ್ತು, ಹಾ, ಒದರು ಒದರು.
ಒದರುವುದೇನು, ಇದ್ದದ್ದು ಹೇಳುವುದು ನಾನು.
ಹಾ, ಹೇಳು
ನೀವು ನೆಗೆಯಾಡುದು ಬೇರೆ ಯಾವ ವಿಚಾರಕ್ಕೂ ಅಲ್ಲ.
ಮತ್ತೆ
ಅದು ಇದು ಅಂತ ಬೇರೆ ಕತೆ ಕಟ್ಟಬೇಡಿ.
ಹಾ
ಇವತ್ತು ಓಲಗನಲ್ಲಿ ಕುಳಿತಿದ್ರಿ, ಯಾರೋ ಒಬ್ಬಳು ಚಂದದ ಹುಡುಗಿ ಬಂದಿರಬೇಕು, ಅವಳನ್ನು ಮನಸ್ಸಿನಲ್ಲೇ ನೆನಪು ಮಾಡಿಕೊಂಡು ಬಂದು ಇಲ್ಲಿ ಅದನ್ನೇ ಮೆಲುಕು ಹಾಕಿಕೊಂಡು ನೀವು ನಗುವುದು ಹೌದಾ ಅಲ್ವಾ ಹೇಳಿ ನೀವು?
ಹಾ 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 ಅಯ್ಯೋ, ನಾಳೆಯಿಂದ ಒಂದು ಕೆಲಸ ಮಾಡು.
ಹಾ, ಏನ್ ಮಾಡುದು
ನನಗೆ ಚಾಮರ ಬೀಸುವುದಕ್ಕೆ ಹೆಣ್ಣು ಮಕ್ಕಳು ಬೇಡ, ಗಂಡಸರನ್ನು ನೇಮಿಸು.
ಮತ್ತೆ?
ನಿನ್ನ ಆತ್ಮಕ್ಕೆ ಒಂದು ಶಾಂತಿ ಸಿಗು.
ಹಾ, ನೋಡಿದ್ರ ಒಳಗುಟ್ಟು ಏನು ಅಂತ ನಿಮಗೆ ನಮಗೆ ಗೊತ್ತಾಗುದಿಲ್ಲ ಅಂತ ಭಾವಿಸುವುದು.
ಯಾವುದು ಯಾವುದೇ?
ನೀವು ಏನು, ನೀವು ಚಾಪೆಡಿ ಹೋದ್ರೆ ನಾವು ರಂಗೋಲಿ ಅಡಿಗೆ ಹೋಗುವವರು.
ಹಾ ಬಾ.
ವಿಚಾರ ಏನೂ ಅಲ್ಲ.
ಹಾ
ಆ ಚಾಮರ ಬೀಸುವಳನ್ನು ಮೊದಲಿನಿಂದ ಸ್ವಲ್ಪ ಸ್ವಲ್ಪ ನೋಡ್ತಾ ಇದ್ದಾರೆ.
ಹಾ
ಹೇಗೆ ಅವಳನ್ನು ಕೆಲಸದಿಂದ ತೆಗೆದ್ರೆ ಅವಳನ್ನು ಅಂತಃಪುರಕ್ಕೆ ಕರ್ಕೊಂಡು ಬರ್ಬೋದಲ್ಲ.
ಹಾ ಅಯ್ಯೋ, ಸದಾಶಿವನಿಗೆ ಅದೇ ಜ್ಞಾನ ಅಂತ ಹೇಳಿದ ಹಾಗೆ.
ಹಾ. ಇದ್ದದ್ದೇ ಹೇಳಿದ್ದು ನಾನು.
ಮತ್ತೆ ಪ್ರಾರ್ಥನಾಡಿದ ಮಾತು ಸುಳ್ಳಲ್ಲ.
ಯಾವುದು?
ಜೀವನದಲ್ಲಿ ಯಾವ ಗ್ರಂಥವನ್ನಾದರೂ ಓದಿ ಮುಗಿಸುವುದಕ್ಕಾಗ್ತದೆ, ಯಾವ ಪುಸ್ತಕವನ್ನಾದರೂ ಓದಿ ಮುಗಿಸುವುದಕ್ಕಾಗ್ತದೆ.
ಹಾ ಆಹಾ
ಜೀವನದ ಕಡೆಯವರೆಗೆ ಓದಿ ಮುಗಿಸಲಾಗದ ಪುಸ್ತಕ ಯಾವುದು ಅಂತ ಕೇಳಿದ್ರೆ ಅದು ಹೆಂಡತಿ.
ಯಾವುದು?
ಅದರಲ್ಲಿ ಪ್ರಾಸ್ತಾವಿಕವಲ್ಲ ಇದ್ದೇನೆ ನಾನು ಇನ್ನು ಕೂಡ.
ಹೆಂಡತಿ.
ಓದಿ ಮುಗಿಸಲಾಗದ ಪುಸ್ತಕ.
ಹೆಂಡತಿ ಆದ್ರೂ ಓದಿ ಮುಗಿಸಲಾಗದ ಪುಸ್ತಕ, ಆದ್ರೆ ಗಂಡನ ಹಾಗೆ ಗೀಚಿದ ಪುಸ್ತಕ ಅಲ್ಲ.
ಹಾ
ಹೌದು
ಆಯ್ತು ಆಯ್ತು, ಒಪ್ಪಿಕೊಳ್ತೇನೆ ನಾನು, ಹೌದಾದದ್ದನ್ನು ಒಪ್ಪಿಕೊಳ್ತೇನೆ.
ಹೌದು, ಇದ್ದದ್ದೇ ಹೇಳಿದ್ದು ನಾನು.
ಈಗ ನಾವು ಗೀಚಿದ ಪುಸ್ತಕ ಆಯ್ತು.
ಹೌದು,
ಗೀಚಿದ ಪುಸ್ತಕ ಯಾವುದಕ್ಕಾಗ್ತದೆ?
ಹರಿದು ಬಿಸಾಡ್ಲಿಕ್ಕೆ ಆಗ್ತದೆ, ಬಿಸಾಡುವಷ್ಟೇ ಇರುವುದು, ಬಿಸಾಡ್ಲಿಕ್ಕೆ ಇರುವುದು ಹೇಳಿದ್ದು ನಾನು.
ಬಿಸಾಡು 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 ಅಂತ ನಾನು ಹೇಳಿದ್ದು.
ಯಾಕೆ
ಬಿಸಾಡಿದ್ರೆ ನಮಗೆ ನಷ್ಟ ಇಲ್ಲ, ಮತ್ತೆ ನಿನಗೆ ಬೇಕಾದಷ್ಟು ಮಣಗಟ್ಟಲೆ ಬಂಗಾರ ಹೇರಿಕೊಳ್ಳಿಕ್ಕಿಲ್ಲ,
ಮತ್ತೆ ನಮಗೆ ಹೇರದೇ ಇದ್ರು ಪೆಟ್ಟಿಗೆಯಲ್ಲಿ ಇಟ್ಟುಕೊಳ್ಳಿಕ್ಕೆ ಗೊತ್ತುಂಟು ನಮಗೆ.
ಮತ್ತೆ ನಿನಗೆ ಬಟ್ಟೆ ಸೀರೆ ಉಡ್ಲಿಕ್ಕಿಲ್ಲ, ಒಂದೇ ಬೆಳ್ಳಗಿನ ಸೀರೆ.
ಬೇಡ, ಹೆಗಲಿಗೆ ಹಾಕಿಕೊಂಡು ಚಂದ ನೋಡಿ ನಾವು.
ಹಾ, ಮತ್ತೆ ಬಣ್ಣ ಬಣ್ಣದ ಸಿಂಧೂರ ಇಡ್ಲಿಕ್ಕಿಲ್ಲ.
ಹಾ, ಬಣ್ಣ ಬಣ್ಣದ ನಾವು ಇಡುವುದಿಲ್ಲ, ಇಡುವುದಿಲ್ಲ.
ಯಾರೇ ಹೇಳಿದ್ದಿಡುವುದಿಲ್ಲ ಅಂತ. ನೀನು ಒಬ್ಳು ಅಂತಲ್ಲ, ಹೆಣ್ಣು ಮಕ್ಕಳು ಎಲ್ಲರೂ ಕೂಡ.
ಮತ್ತೆ ಹಾ,
ಅಲ್ಲಿ ಗಂಗೆಯನ್ನು ನೋಡು, ದಿವಸಕ್ಕೊಂದು ಸಿಂಧೂರ ಇಡ್ತಾಳೆ.
ಅವಳೊಟ್ಟಿಗೂ ಸಂಬಂಧ ಉಂಟ ನಿಮಗೆ?
ಸಂಬಂಧ ಅಲ್ವೇ, ಮನೆಯ ಕೆಲಸದವಳು ಅವಳು, ಕೆಲಸದವಳು, ಅವಳನ್ನು ನೋಡಿದ್ದೇನೆ ಅಂತ ಹೇಳಿದ್ದು.
ಮತ್ತೆ ನೀವು ಅವಳ ಹಿಂದಿನ ಇಡುವುದನ್ನು ನೋಡ್ಲಿಕ್ಕೆ ಹೋದದ್ದು ಯಾಕೆ? ಹಾ, ಕೆಲಸದವಳನ್ನೇ ನೋಡ್ತಾ ಇದ್ದೀರಿ ಅಂತಲೂ ನಾನು ಹೇಳಿದ್ದು.
ನಿನಗೆ ಅದಕ್ಕೆ ಏನು ಮಾಡುದು?
ಹಾ,
ಹೆಣ್ಣಾದವಳು ಸಿಂಧೂರ ಇಡುವುದು ಯಾಕೆ?
ಯಾಕೆ?
ಗಂಡ ಬದುಕಿದ್ದಾನೆ ಅಥವಾ ತಾನು ಪತಿವ್ರತ ಎನ್ನುವುದನ್ನು ತೋರಿಸುವುದಕ್ಕಲ್ಲ.
ಮತ್ತೇನು
ನನ್ನಲ್ಲಿ ಇಷ್ಟು ಬಣ್ಣದ್ದುಂಟು, ನಿಮ್ಮಲ್ಲಿ ಎಷ್ಟುಂಟು ತೋರಿಸಿ ಅಂತ ಅದಕ್ಕೆ.
ಇದು? ಇದರಲ್ಲಿ ಗೊತ್ತಾಗುವುದೇನು ಗೊತ್ತುಂಟಾ?
ಹಾ
ಲೋಕದಲ್ಲಿ ಎಲ್ಲರೂ ಹೇಳುವುದು ಹೇಗೆ?
ಹಾ
ಹೆಣ್ಣು ಮಕ್ಕಳಲ್ಲಿ ನಂಜು ಹೆಚ್ಚು, ಹೆಣ್ಣು ಮಕ್ಕಳಲ್ಲಿ ಮಾತ್ಸರ್ಯ ಹೆಚ್ಚು ಅಂತ.
ಹಾ
ನಿಜವಾಗಿ ಮಾತ್ಸರ್ಯದ ಮುದ್ದೆಗಳು ಯಾರು ಕೇಳಿದ್ರೆ ನಿಮ್ಮಂತ ಗಂಡು ಮಕ್ಕಳು.
ನಾವು ಮತ್ಸರಿಗಳ ಹೌದು ಅಂತ ಆದ್ರೆ ಪ್ರಥಮ ರಾತ್ರಿಯನ್ನು ನೀವು ತವರು ಮನೆಗೆ ಹೋಗ್ಬೇಕಿತ್ತು.
ಹಾ, ಹೌದು. ಮತ್ತೆ ನೀವೆಲ್ಲಿ ನೋಡ್ತಿದ್ರಿ?
ನಾವು ಮದುವೆಗೆ ಮೊದಲು ಬದುಕಲಿಲ್ವೋ?
ಮದುವೆ ಮೊದಲು ಹೆಣ್ಣು ಮಕ್ಕಳು ಬದುಕಲಿಲ್ವಾ?
ಮತ್ತೆ ನಿನ್ನನ್ನು ಮದುವೆ ಆಗು ಅಂತ ಯಾರು ಹೇಳಿದ್ದು?
ಮದುವೆ ಆಗಿ ಅಂತ ನಾನೇನು ಕಟ್ಟಿಕೊಂಡು ಬಂದದಲ್ಲ.
ನಿನ್ನದು ಅಂತ ಅಲ್ವೇ?
ಮತ್ತೆ
ಹೆಣ್ಣು ಜಾತಿಯ ಸ್ವಭಾವ ಏನು ಅಂತ ನನಗೆ ಗೊತ್ತುಂಟು. ನಾನು ಹೇಳ್ತೇನೆ, ಗಂಟ ಘೋಷವಾಗಿ ಹೇಳ್ತೇನೆ, ಹೆಣ್ಣು ಜಾತಿಯ ಸ್ವಭಾವ.
ಹೆಣ್ಣು ಮಕ್ಕಳೇ, ನೀವು ಯಾರು ಗಡಿಬಿಡಿ ಆಗ್ಬೇಡಿ ಆಯ್ತಾ?
ಯಾರು ಗಡಿಬಿಡಿ ಆಗ್ಲಿಲ್ಲ?
ಹೇಳ್ತೇನೆ, ನಾನು ಮಾತಾಡ್ತೇನೆ ಆಯ್ತಾ?
ಯಾರು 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 ಮಾತಾಡ್ಲಿಕ್ಕೆ ಯಾರು?
ನೀವು ಯಾರು ಗಡಿಬಿಡಿ ಆಗ್ಬೇಡಿ. ಹಾ ಹಾ ಹಾ, ನಾನು ಮಾತಾಡ್ತೇನೆ.
ನೀನು
ನಮ್ಮದು ಸ್ತ್ರೀ ಶಕ್ತಿ. ಹಾ, ಹೇಗೆ ಪುಡಿ ಮಾಡ್ತೀನಿ?
ನಿನ್ನ ಶ್ರೀಶಕ್ತಿ ಪುಡಿ ಮಾಡ್ತೇನೆ. ಶ್ರೀಶಕ್ತಿಯ ವಿಷಯ ಮಾತಾಡಿದ್ರೆ ಜಾಗ್ರತೆ.
ಹೆಣ್ಣು ಮಕ್ಕಳ ಬಗ್ಗೆ ಒಟ್ಟು ಮಾತಾಡ್ಲಿಕ್ಕಿಲ್ಲ.
ಹೆಣ್ ಹೇಳ್ತೇನೆ, ಹೆಣ್ಣು ಜಾತಿಯ ಸ್ವಭಾವ ಏನು ಅಂತ ಹೇಳ್ತೇನೆ.
ಏನ್ ಏನ್ ಹೇಳಿ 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 ನೀವು.
ಗಂಡನಾದವನ ಮುಂದೆ ತನ್ನ ಕೈ ಸಾಗುವುದಿಲ್ಲ ಅಂತ ಗೊತ್ತಾದಾಗ, ಗಂಡನಾದವ ತಾನು ಹೇಳಿದ್ದನ್ನು ಕೇಳುವುದಿಲ್ಲ ಅಂತ ಗೊತ್ತಾದಾಗ, ಹೆಣ್ಣಾದವಳು ಪ್ರಯೋಗಿಸುವ ಬ್ರಹ್ಮಾಸ್ತ್ರ ಯಾವುದು ಅಂತ ಕೇಳಿದ್ರೆ ಗಂಡನ ಜೊತೆಯಲ್ಲಿ ಬೇರೆ ಹೆಣ್ಣನ್ನು ಕಟ್ಟಿಕೊಡುವುದು.
ಹಾ ಹಾ, ಯಾವುದು?
ಇದು ಹೆಣ್ಣು ಮಕ್ಕಳ ಜಾತಿ ಸ್ವಭಾವ.
ಇದು ನಾವು ಏನು ಹೌದಾ?
ಹೌದಲ್ವ? ಹಾ, ನೋಡು ನೋಡು, ಅಭಿಮಾನಿಗಳು.
ನೀವು ಕೇಳುವುದು ಎಂತದು? ಅಯ್ಯೋ ದೇವರ ಅಭಿಮಾನ ಹಾಗೆಯೇ ಬರಬೇಕು. ಕೇಳಿದ ಪಡ್ಕೊಳ್ಳುವುದಲ್ಲ.
ಹಾ
ನೋಡಿ, ಹೆಣ್ಣು ಹೆಣ್ಣು ಮಕ್ಕಳು ನಾವು ಅಪವಾದಕ.
ಹಾ
ನಿಮ್ಮ ಗಂಡು ಮಕ್ಕಳ ಬುದ್ಧಿ ನಮಗೇನು ಗೊತ್ತಿಲ್ಲ ಅಂತ ಭಾವಿಸಬೇಡಿ.
ಏನು?
ಮದುವೆಯಾಗಿ ಒಂದು ಮಗುವಾಗಿ ಆ ಮಗುವನ್ನು ಪಾಪ ಆ ತಾಯಿ ಕಂಕುಳಡಿಯಲ್ಲಿ ಇಟ್ಟುಕೊಂಡು ಹೋಗುವಾಗ ಗಂಡನು ಜೊತೆಯಲ್ಲಿಯೇ ಹೋಗುವುದು.
ಹಾ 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 ಹಾ
ಬದಿಯಲ್ಲಿ ಒಂದು ಚಂದದ ಹುಡುಗಿ ಬರ್ಲಿಕ್ಕೆ ಗೊತ್ತಿಲ್ಲ, ಪಕ್ಕ
ಹಾ ಬಾಯಿ ಮುಚ್ಚು, ನುಸಿ ಹೋಗ್ತದೆ ಅವಳಿಗೆ.
ನುಸಿ ಹೋಗುದಲ್ಲ. ನಿಮ್ಮ ಬುದ್ಧಿ ಇಷ್ಟು. ಹಾ, ಬುದ್ಧಿ ಹಾ ಇದ್ದದ್ದೇ ಹೇಳ್ತೇನೆ.
ಹೌದು ಹೌದೌದು, ನಾವು ಹೌದದ್ದನ್ನು ಒಪ್ಪಿಕೊಳ್ತೇವೆ. ನಮ್ಮಲ್ಲಿ ಆ ಸ್ವಭಾವ ಉಂಟು, ಒಳ್ಳೆ ಸ್ವಭಾವ ಉಂಟು.
ಅಯ್ಯೋ, ಯಾಕೆ ನೋಡ್ತೀರಿ?
ಯಾಕೆ ನೋಡ್ತೇವೆ? ಬ್ರಹ್ಮದೇವರು ಕಣ್ಣು ಕೊಟ್ಟದ್ದು ಯಾಕೆ?
ನೋಡ್ಲಿಕ್ಕೆ ಚಂದವನ್ನು ನೋಡುವ ಅಂತ.
ಯಾವುದನ್ನು? ಹೌದಾ?
ಹೌದು.
ಮನೆಯಲ್ಲಿರುವುದು ಚಂದ ಇತ್ತು, ಈಗ ಸ್ವಲ್ಪ ಹಳತ್ತಾಗಿದೆ, ಹೊರಗಡೆಯಿಂದ ಸ್ವಲ್ಪ ಚಂದದ್ದುಂಟು, ಅದನ್ನು ನೋಡುವಂತ ನೋಡಿದ್ದೇವಪ್ಪ.
ಹ್ಮ್
ಏನಾಯ್ತು ಅದರಲ್ಲಿ?
ಹಾ, ಅದಕ್ಕೆ ಅದಕ್ಕೆ ಹೇಳಿದ್ದು ನಿಮಗೆ ಮದುವೆ ಆಗುವಾಗ ಚಂದದನ್ನು ನೋಡಿ ಮದುವೆ ಆಗ್ಲಿಕ್ಕೆ ಸಂಕಟ ನಿಮಗೆ.
ಹಾ ಹಾ ನಾವು ಗಂಡಸರೇ, ನಾವು ಕೆಸರು ಸಿಕ್ಕಿದಲ್ಲಿ ತುಳಿತೇವೆ, ನೀರು ಸಿಕ್ಕಿದಲ್ಲಿ ತೊಳಿತೇವೆ.
ಹಾ, ಎಷ್ಟು ದಿವಸ ಇಲ್ಲ ಮುರಿದು ಬೀಳ್ಲಿಕ್ಕೆ.
ಮುರಿದು ಬೀಳಲಿಕ್ಕೆ ನೀನು ಕಾಯಬೇಕು.
ಆ
ಪ್ರಸಂಗ ಗೊತ್ತಿಲ್ಲದೆ ಏನಾದ್ರೂ ಮಾತಾಡಿದರೆ ಜಾಗ್ರತೆ. ಏನು?
ನೋಡು ನೋಡು, ನಿನ್ನ ಮಂದಾಕಿನಿ ಬದಲಾಗುತ್ತಿರುವುದನ್ನು.
ಇದು ಪ್ರಸಂಗ ಯಾವುದು ಇವರೇ? ನೀವು ನನಗೆ ಆಪ್ತ ಮಿತ್ರ, ನೀವು ಹೇಳಬೇಕಾದವರು. ಇವಳ ಅವಸ್ಥೆ. ಹಾ ಹಾ ಹಾ, ಗಂಡನ ಮುಂದೆ ಕೈ ಹಾಕೋದಿಲ್ಲ ಅಂತ ಗೊತ್ತಾದಾಗ ನಾಟಕ ಆಡ್ತಿ.
ಏನು ನಾಟಕ? ಏನು ನೀವು ನಿಲ್ಲಿಸುವುದೇನು ಬಂತು?
ನಿನ್ನ ನಾಟಕ ಎಲ್ಲ ನಿಲ್ಲಿಸ್ತಾನ. ಹಾ ಹಾ
ನೀವು ಭಾವಿಸಿರ್ಬೋದು ಇವಳಿಗೆ ಮಾತಾಡ್ಲಿಕ್ಕೆ ಜಾಗ ಇಲ್ಲ, ಎಲ್ಲೋ ಬೀದಿಯಲ್ಲಿ ನಿಂತು ಮಾತಾಡಿದಾಗೆ ಮಾತಾಡ್ತಾಳೆ ಅಂತ.
ಹಾ ಹಾ
ನಾನು ಬೀದಿಯಲ್ಲಿ ನಿಂತು ಮಾತಾಡುವುದಲ್ಲ, ನಾನು ನನ್ನ ಮನೆಯಲ್ಲಿ ನಿಂತು ಮಾತಾಡುವುದು ನೆನಪಿರ್ಲಿ ನಿಮಗೆ.
ಮತ್ತೆ ನಿನ್ನ ಮನೆ ಅಂಬಟಗಾಯಿ.
ನನ್ನ ಮನೆ ಇದು. ಹಾ,
ನಾನು ನಿನ್ನ ಕುತ್ತಿಗೆಗೆ ಮೂರು ಗಂಟೆ ಬಿಗಿದ ಕಾರಣ ಇದು ನಿನ್ನ ಮನೆ, ಇಲ್ಲದಿದ್ರೆ ಮೂರು ದಾರಿ ಸೇರುವಲ್ಲಿ ಬೇರೆ ಹಾಕಿ ಕೂತ್ಕೊಳ್ಬೇಕಿತ್ತು.
ಯಾರು ಹೇಳಿದ್ದು ನಿಮಗೆ? ಯಾರು ಹೇಳಿದ್ದು ನಿಮಗೆ?
ನಾನೇ ಹೇಳುದು,
ಲೋಕದ ಯಾವುದೇ ಗಂಡು ಮಕ್ಕಳಿಗೂ ಮನೆ ಇಲ್ಲ.
ನೀನು ವೈಕುಂಠ ಲೋಕದ ತತ್ವವನ್ನೆಲ್ಲ ಇಲ್ಲಿಗೆ ತರಬೇಡ.
ಭೂಮಿಯದ್ದೇ ಹೇಳಿದ್ದು.
ಹೇಳು,
ಮನೆ ಇರುವುದು ಹೆಣ್ಣು ಮಕ್ಕಳಿಗೆ ಯಾಕಾಗಿ ಗೊತ್ತಾ?
ಯಾಕೆ?
ಹೆಣ್ಣು ಮಕ್ಕಳನ್ನು ಮದುವೆ ಮಾಡಿಕೊಡುವಾಗ ಕೊಡುವ ಮಾತೇನು?
ಹೇಳು.
ಕೊಟ್ಟ ಹೆಣ್ಣು ಕುಲದಿಂದ ಹೊರಗೆ ಮಗಳೇ, ಇನ್ನು ನಿನಗೆ ಈ ಮನೆಯಲ್ಲ, ನಿನಗಿನ್ನು ಆ ಮನೆ.
ಹಾ ಹಾ ಹಾ
ಗೃಹಿಣಿ ಗೃಹ ಮುಚ್ಚತೆ ಅಂತ ಹೇಳ್ತಾರೆ.
ಅದು ಸರಿ ಇದ್ರೆ ಗೃಹ ಮುಚ್ಚತ್ತೆ, ಇಲ್ಲದಿದ್ರೆ ಗೃಹ ಮುಚ್ಚುತ್ತೆ.
ಆ ಓ
ಯಾವಾಗಲೂ ಶಾಸ್ತ್ರವನ್ನಾಗಲಿ ಪುರಾಣವನ್ನಾಗಲಿ ಹೇಳುವಾಗ ಓದುವಾಗ ನಿನಗೆ ಬೇಕಾದಷ್ಟನ್ನು ಹರಿದು ಹೇಳುವುದಲ್ಲ.
ಹಾ, ಯಾರು ಹರಿದು ಮಾತಾಡಿದ್ದ?
ಆ ಈಗ ಹೆಂಡತಿ ಆದವಳಿಗೆ ಗಂಡನ ಮನೆ ತನ್ನ ಮನೆ.
ಇದ್ದದ್ದು ಮಾತಾಡಿದ್ದು ನಾನು. ಹೌದು.
ಯಾವ ಹೆಂಡತಿ ಆದವಳಿಗೆ?
ಯಾವ ಹೆಂಡತಿ ಆದವಳಿಗೆ?
ಪ್ರಥಮತವಾಗಿ ನಾವು ಆಲೋಚಿಸಬೇಕಾದ್ದು ಗಂಡ ಹೆಂಡತಿ ಅನ್ನಿಸಲ್ಪಡುವುದು ಯಾವಾಗ?
ಯಾವಾಗ?
ಕೇವಲ ಮಂಗಲಸೂತ್ರ ಬಿಗಿದಲ್ಲಿಗಲ್ಲ, ಮದುವೆ ಎನ್ನುವ ಸಂಸ್ಕಾರ ಆದಲ್ಲಿಗೂ ಅಲ್ಲ, ಮನಸ್ಸು ಮನಸ್ಸು ಒಂದಾದಾಗಲೂ ಅಲ್ಲ, ದೇಹ ದೇಹ ಒಂದಾದಾಗಲೂ ಅಲ್ಲ, ತ್ರಿಕರಣ ಪೂರ್ವಕವಾಗಿ ಕಾಯೇನ ವಾಚ ಮನಸ ಅವಳನ್ನು ನಾನು, ನನ್ನನ್ನು ಅವಳು ತ್ರಿಕರಣ ಪೂರ್ವಕವಾಗಿ ಸೇವಿಸಿದಳು ಅಂತಾದ್ರೆ ಅಂಥವಳು ತನಗೆ ಹೆಂಡತಿ ಆಗ್ತಾಳೆ.
ಮತ್ತೆ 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 ಮತ್ತೇನು? ಓ, ಆ ಹ್ಮ್ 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 ಆ
ಅಂತಹ ಹೆಂಡತಿ ಆದವಳಿಗೆ ಗಂಡನ ಮನೆ ತನ್ನ ಮನೆ, ನಿನ್ನ ಹಾಗೆ ನಾಲಿಗೆ ಎಳೆಯುವವರಿಗೆ ಅಲ್ಲ.
ಆ ಆ ನೀವು ನಿಮಗೆ ಬೇಕಾದ ಶಾಸ್ತ್ರ ಹಿಡ್ಕೊಂಡು ಮಾತಾಡಬೇಡಿ.
ಯಾಕೆ?
ನಾವೇನು ಶಾಸ್ತ್ರ ಓದದೇ ಇರುವವರೇನು ಅಲ್ಲ, ಆಯ್ತಾ?
ನೀವು ಶಾಸ್ತ್ರ ಓದಿದ್ದು ಮಾತ್ರ ಅಲ್ಲ, ಒಬ್ಬಳೇ ಒಬ್ಬಳಕ್ಕೆ ಹೆಂಗಸು ಶಾಸ್ತ್ರ ಬರೆದದ್ದುಂಟ?
ಹಾ ಹಾ ಇಲ್ಲ.
ಯಾಕೆ ಬರೀಲಿಲ್ಲ?
ಯಾಕೆ ಬರಲಿಲ್ಲ?
ಜಗಳ ಮಾಡುವುದಕ್ಕೆ ಪುರುಷತ್ತಿಲ್ಲ.
ಏನು ಅಲ್ಲ, ಹೆಣ್ಣು ಮಕ್ಕಳು ಶಾಸ್ತ್ರ ಯಾಕೆ ಬರಲಿಲ್ಲ ಕೇಳಿದ್ರೆ, ನಿಮ್ಮಂತವ್ರು ಗಂಡು ಮಕ್ಕಳು ಬರ್ದದ್ದು ಯಾಕೆ ಅಂತ ಕೇಳಿದ್ರೆ, ಒಬ್ಬನೇ ಒಬ್ಬ ಗಂಡ ಸಿಗು ತನ್ನ ಮನೆಯಲ್ಲಿ ತನ್ನ ಹೆಂಡತಿ ಅಂದ್ರೆ ಒಬ್ಬರಿಗೂ ಸರಿ ಹೋಗ್ಲಿಲ್ಲ, ಮತ್ತೆ ಮಾತಾಡ್ಲಿಕ್ಕೆ ವಿಷಯ ಇಲ್ಲ ಅಲ್ಲ, ಶಾಸ್ತ್ರ ಬರ್ದಾಕಿದ್ರು ಸುಮ್ಮನೆ.
ಮತ್ತೆ ಆ ಆ ಹೌದು,
ಹಾ ಹಾ
ಆಯ್ತು, ನಾವು ಅಷ್ಟಾದ್ರೂ ಮಾಡಿದ್ದೇವೆ. ನೀವು ಎಲ್ಲಿಯಾದರೂ ಶಾಸ್ತ್ರ ಬರೀತಿದ್ರೆ ಶಾಸ್ತ್ರದಲ್ಲಿ ಒಗ್ಗರಣೆ ಬಿಟ್ಟರೆ ಬೇರೆ ಏನು ಇರ್ತಾ ಇರಲಿಲ್ಲ.
ಹಾ ನಾವು ಒಗ್ಗರಣೆ ಹಾಕದಿದ್ರೆ ನಿಮ್ಮ ಹೊಟ್ಟೆಗೆ ಆಗಾಗ ತಂದು ಹಾಕ್ಲಿಕ್ಕೂ ಇರ್ಲಿಲ್ಲ.
ದುಡಿದು ಸಂಪಾದನೆ ಮಾಡಿದ್ದು ನಾವು, ತನ್ನದನ್ನಲ್ವ ನೀವು ಬೇಯಿಸಿ ಹಾಕುದು.
ದುಡಿದು ಸಂಪಾದನೆ ಮಾಡಿ ತನ್ನನ್ನು ಹಸಿ ತಿನ್ಲಿಕ್ಕೆ ಆಗುದಿಲ್ಲ, ಬೇಯಿಸಿ ತಿನ್ಬೇಕಾಗ್ತದೆ.
ಅದು ನೀನಲ್ಲದಿದ್ರೆ ಇನ್ನೊಬ್ರು ಬಯಸ್ತಾಳೆ.
ಓ, ಅದೇ ಇರುವುದು ನಿಮಗೆ ಇನ್ನೊಬ್ಬಳ ಮೇಲೆ ಕಣ್ಣಿರುವುದನ್ನು ಹೇಳಿದ್ದು ನಾನು.
ಅದು ನೀನು ತಿಳ್ಕೊಳ್ಳೋದಕ್ಕೆ ನಾನೇನು ಸಾಗಿಲ್ಲ.
ಅದಕ್ಕೆ ಲೋಕದಲ್ಲಿ ಶಾಸ್ತ್ರದಲ್ಲಿ ಹೇಳುವುದು ಹಾಗೆ ಕರಣೇಶು ಮಂತ್ರಿ ಅಂತ, ಹೌದಾ?
ಹಾ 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 ಈಗ ಕರಣೇಶ ಮಂತ್ರಿ ಯಾರಿಗೆ?
ಹೇಳಲಿಕ್ಕಿರುವವಳು ಹೆಂಡತಿ ಅಂತ. ನಿಮಗೆ ಒಂದು ದಿವಸ ಆದ್ರೆ ಕೇಳಲಿಕ್ಕೆ ಆಗಿದ ಯಾರಿಗೆ?
ಕಿವಿ ಕೇಳುವವರಿಗೆ.
ಹಾ,
ನನ್ನ ಕಿವಿ ಹೋಗಿದೆ ಬಿಡು.
ಹಾಗಾದ್ರೆ ನಿಮ್ಮ ಸ್ಥಿತಿ ಹೀಗೆ.
ಹೌದು,
ಕಿವಿ ಕೇಳದ ಗಂಡ ನನಗೂ ಬೇಕು ಅಂತ ಏನು ಇಲ್ಲ.
ಕಿವಿ ಕೇಳದ ಗಂಡ ಅಲ್ಲ, ನಿನ್ನದು ಕೇಳಿ ಕೇಳಿ ಒಂದು ಹೋದದ್ದು.
ಹಾ, ಆಯ್ತು ಆಯ್ತು, ಹೋಗಿದಲ್ಲ.
ಹಾ
ನೀವೀಗ ನನಗಿದು ಮನೆ ಅಲ್ಲ ಅಂತ ಹೇಳುವುದು, ನನಗಿದು ಮನೆ ಅಲ್ಲ, ಹಾಗಂತ ನನಗೆ ಮನೆಯೇ ಇಲ್ಲ ಅಂತ ಏನು ಭಾವಿಸಬೇಕಾದಿಲ್ಲ ನೀವು.
ಹಾ ಹಾ ನೀನು ಮೂರು ದಾರಿ ಶಾರುವಲ್ಲಿ ಬಿದ್ದುಕೊಳ್ಬೇಕು.
ಯಾರು ಹೇಳಿದ್ದು?
ಹಾ ಎಲ್ಲುಂಟು?
ನನಗೂ ಮನೆ ಉಂಟು. ನನ್ನ ಮಗಳು ಕೈಕೆ ಸಾಕೇತ ಸಾಮ್ರಾಜ್ಞಿ ಇದ್ದಾಳೆ, ಅಲ್ಲಿ ಹೋದ್ರೆ ನೆನಪಿರ್ಲಿ ನಿಮಗೆ.
ಹಾ ಹಾ ನನ್ನ ಮಗಳ ಕೈಗೆ ಸಾಕೇತ ಸಾಮ್ರಾಜ್ಞಿ.
ಹೌದು. ಹಾ,
ನನ್ನನ್ನು ಮದುವೆ ಆಗುವಾಗ ನಿನ್ನ ಮಗಳನ್ನು ಪೆಟ್ಟಿಗೆಯಲ್ಲಿ ಇಟ್ಕೊಂಡು ಬಂದದ್ದ
ಒಂಬತ್ತು ತಿಂಗಳು ಹೊತ್ತಿದ್ದೇನೆ, ಹತ್ತನೇ ತಿಂಗಳಿಗೆ ಹೆತ್ತಿದ್ದೇನೆ.
ಕಾರಣ ನಾನು, ಅಪ್ಪ ಅನಿಸಲ್ಪಟ್ಟವ ನಾನು ಅಂತ ಹೇಳಿದ್ದು.
ಹೆತ್ತ ನೋವಿಗಾಗಿ ಕಹಿಯ ಕಷಾಯ ಕೊಟ್ಟಿದ್ದೇನೆ, ಲೇಹ ತಿಂದಿದ್ದೇನೆ, ಗೊತ್ತುಂಟ?
ನಾನು ಕೂಡ ಸುಮ್ಮನೆ ಇರಲಿಲ್ಲ, ಕಹಿಯ ಕಷಾಯ ಕುದಿಸಿ ಕೊಟ್ಟಿದ್ದೇನೆ, ಲೇಹ ಹಾಕಿದ್ದೇನೆ, ಗೊತ್ತುಂಟ?
ಏನ್ ಮಾಡಿದ್ದಿ ನೀವು? ಲೇಹ ಹರಿದು ಕೊಡುವಾಗ ಇವಳು ಸಕ್ಕರೆ ಸಾಯ್ಲಿಕ್ಕೆ ಕೊಟ್ಟದ್ದು ಗೊತ್ತುಂಟು ನನಗೆ.
ಆದರೂ ಸಾಯಲಿಲ್ಲಲ್ಲ.
ಹೋ, ನಾನು ಸಾಯ್ಬೇಕು ಅಂತ ಇತ್ತ?
ಇಷ್ಟು ನಾಲಿಗೆ ಹೇಳಿದ್ದಿಂತ ಗೊತ್ತಿರ್ತಿದ್ರೆ ಆ ಲೇಹಕ್ಕೆ ಸ್ವಲ್ಪ ಸುಣ್ಣದ ನೀರು ಮಿಶ್ರ ಮಾಡ್ತಿದ್ದಲ್ಲ.
ಹಾ, ಓ ದೇವರೇ, ಆಯ್ತಲ್ಲ.
ಹಾ,
ಇನ್ನು ಅರಮನೆಯಲ್ಲಿ ನೆಮ್ಮದಿಯಲ್ಲಿ ಮಲಗಲಿಕ್ಕೆ ಗೊತ್ತುಂಟ?
ಯಾಕೆ
ಕಲ್ಲು ಹೊತ್ತಾಕಿ ಕೊಲ್ಲುವ ಗಂಡಸಿದು.
ಗಂಡಸರ ಬಗ್ಗೆ ಆ ರೀತಿಯಾಗಿ ಆಲೋಚನೆ ಮಾಡಬೇಡ.
ಮತ್ತೆ ಅಬ್ಬಾ, ಅಯ್ಯೋ,
ತ್ಯಾಗಶೀಲರು, ಸಹನೆಯ ಮೂರ್ತಿಗಳು, ಮನೆಗೆ ಬೇಕಾಗಿ ದುಡಿಯುವವರು ಯಾರು ಅಂತ ಕೇಳಿದ್ರೆ ಗಂಡಸರು.
ಆ
ಹೆಣ್ಣು ಮಕ್ಕಳು ಏನು ಅಂತ ನಾನು ಹೇಳ್ತೇನೆ, ಗಂಡನ ಜೊತೆಯಲ್ಲೇ ಇದ್ದು ಗಂಡನ ಅನ್ನವನ್ನೇ ತಿಂದು ಗಂಡನಿಗೆ ಬೇಕಾದ ಹಾಗೆ ವ್ಯವಹರಿಸಿ, ಓಡಲ್ಲ ನೀನಲ್ಲ ಅಂತ ಹೇಳಿ ಸ್ವಲ್ಪ ಸ್ವಲ್ಪ ವಿಷ ಕೊಟ್ಟುಕೊಳ್ಳುವುದು ಹೆಂಡತಿ ಆದವಳು ಅಲ್ವಾ?
ಏನು? ಹಾ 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 ಹಾ
ಹಾ,
ಎಲ್ಲಿಯೋ ಹೇಗೋ ಆದ ಒಂದು ಪ್ರಕರಣ ಹಿಡ್ಕೊಂಡು ಮಾತಾಡಬೇಡಿ.
ಮತ್ತೆ ಯಾವುದು
ನಿಮ್ಮದು ಪ್ರಕರಣ ಉಂಟು.
ಎಲ್ಲಿಯಾದ್ರೂ ಮುಗ್ಧ ಹೆಣ್ಣು ಮಕ್ಕಳು ಸಿಕ್ಕಿದ್ರೆ ಅವರಲ್ಲಿ ಪ್ರೀತಿ ಎನ್ನುವ ಮೋಸದ ನಾಟಕವನ್ನಾಡಿ ಆಮೇಲೆ ಎಲ್ಲಿಗೋ ಕರ್ಕೊಂಡು ಹೋಗಿ ಪಾಪ ಹೆಣ್ಣು ಮಕ್ಕಳು ಸಿಕ್ಕುವಾಗ ಐವತ್ತೆರಡು ಅರವತ್ತೆರಡು ತುಂಡುಗಳಾಗಿ ಸಿಕ್ಕಿದ ಪ್ರಕರಣ ಎಷ್ಟಿಲ್ಲ.
ಹಾ ಹಾ ಹಾ
ನಾವು ಮಾತಾಡಿದ್ದೇವ ಏನಾದ್ರೂ?
ನಿನಗೆ ಪ್ರೀತಿ ಮಾಡುವಾಗ ಜಾತಿ ನೋಡ್ಲಿಕ್ಕೆ ಸಂಕಟ.
ಹಾ,
ನಿಮ್ಮನ್ನು ಐವತ್ತೆರಡಲ್ಲ, ನಿಮ್ಮನ್ನು ಮುನ್ನೂರೈವತ್ತು ತುಂಡು ಮಾಡಬೇಕು. ಮಾರಿ ಸುಲ್ತಾನಗಳ.
ನೀವು ಏನು ಅಂತ ಮಾತಾಡುದು?
ನೀನು ಏನು ಅಂತ ಮಾತು, ನೀನು ನನ್ನಲ್ಲಿ ಏನು ಅಂತ ಮಾತು, ನೀನು ಯಾರಂತ?
ನೀವು ಏನ್ ನಾನು ಮಾತಾಡುದಿಲ್ಲ, ನೀವು ಮಾತಾಡುದು. ನೀವು ಏನು ಅಂತ ಮಾತಾಡುದು? ಏನು ಅಂತ ಮಾತಾಡುದು? ಏ ಅಶ್ವಪತಿ,
ಪ್ರೀತಿ ಪ್ರೀತಿ ಆಗ ಹೇಳಿದ್ದೆ ಇಲ್ಲ ಇಲ್ಲ.
ನಿಮ್ಮಲ್ಲಿ ಯಾರಾದರೂ ಕರೀತಾ ಇದ್ದಾರ? ಹೆಣ್ಣಾದವಳು ಏಕವಚನದಲ್ಲಿ ಕರೀತಾಳೆ ಅಂತಾದ್ರೆ ಅದು ಪ್ರೀತಿ ಅಂತ ಭಾವಿಸಬೇಡಿ, ಬೈಯುವುದಕ್ಕೆ. ಯಾವಾಗ ನನ್ನನ್ನು ಏಕವಚನದಲ್ಲಿ ಕರೆದೆಯೋ ನನಗೆ ನೀನು ವ್ಯರ್ಥ.
ಹಾ, ನನಗೆ ನೀವು ತ್ಯಾಜ್ಯ.
ನನ್ನ ಮನೆಯಿಂದ ಹೋದ್ರೆ ಆಯ್ತು, ಎಡದ ಕಾಲಿನಲ್ಲಿ ಮೆಟ್ಟುತ್ತೇನೆ.
ಹೋಗದಿದ್ದರೆ ಏನ್ ಮಾಡ್ತೀರಿ? ಮುಂದಿನ ಜನ್ಮದಲ್ಲಿ ಕತ್ತೆಯಾಗಿ ಹುಟ್ಟುತ್ತೀರಿ.
ಬರುವ ಜನ್ಮದಲ್ಲಿ ನೀನು ಎಮ್ಮೆ ಆಗ್ತಿ.
ನಾನು ಎಮ್ಮೆ ಆದ್ರೂ ಅಡ್ಡಿಲ್ಲ, ನಿಮ್ಮಂತ ಹಂದಿಯೊಟ್ಟಿಗೆ ಸಂಸಾರ ಮಾಡುವುದಿಲ್ಲ ನಾನು.
ಬಾ ಹೊರಗೆ ಹುಡುಕುವ. ನನ್ನ ಒಳಗಿರುವ ಮೃಗವನ್ನು ಕೆಣಕಬೇಡ ಮಂದಾಕಿನಿ.
ನಿಮ್ಮನ್ನು ಮನುಷ್ಯ ಅಂತ ಯಾರು ಹೇಳಿದ್ದು?
ನನ್ನನ್ನು ಮೃಗ ಅಂದೆ, ಮೃಗ.
ನಿಮ್ಮ ಒಳಗಿರುವ ಮೃಗ ನನಗೂ ಗೊತ್ತು. ನೋಡು ನೋಡು.
ಛೇ ಛೇ, ಹೀಗಾಗಬಾರ್ದು.
ಬಹಳ ವರ್ಷಗಳ ಮೇಲೆ ನಾನೊಬ್ಬ ಪರಿಪೂರ್ಣ ಗಂಡಸಾದೆ ಅಂತ ಭಾವಿಸಿದ್ರೆ ನಿಮ್ಮ ಅನುಕಂಪದ ಅಲೆ ಅಲ್ವಾ?
ಹ್ಮ್ ಹ್ಮ್ ಹ್ಮ್
ಇರ್ಲಿ, ನನ್ನ ಬಗ್ಗೆ ಅನುಕಂಪವನ್ನು ತೋರಿದ್ದಕ್ಕೆ ಅನಂತ ಧನ್ಯವಾದಗಳು.
ಹಾ ಹಾ
ಇದನ್ನು ಸಾಲವನ್ನಾಗಿ ಇಟ್ಟುಕೊಳ್ತೇನೆ.
ಅಂದ್ರೆ ಅಂದ್ರೆ
ಇವತ್ತಲ್ಲದಿದ್ರೆ ಇನ್ನೊಂದು ಹತ್ತು ವರ್ಷ ಕಳೆದಾದರೂ ನಿಮಗೊಂದು ಮದುವೆ ಆಗ್ತದೆ.
ಹಾ
ಮದುವೆ ಆದ ಮೇಲೆ ನಿಮ್ಮ ಮನೆಯಲ್ಲಿ ಇಷ್ಟೇ ಅಲ್ಲ, ಇದಕ್ಕಿಂತ ಐದು ಪಟ್ಟು ಹೆಚ್ಚು ಜಗಳ ಆಗ್ತದೆ.
ಹ್ಮ್ ಹಾ ಹಾ ಹಾ
ಅಂತ ಹೇಳಲಿಕ್ಕಿಲ್ಲ. ನನ್ನದು ನೋಡಿ ನಗೆ ಆಗ್ಲಿಲ್ವಾ? ನನ್ನ ಶಾಪ ನಿಮಗೆ ಆಗ್ತದೆ.
ಇಲ್ಲ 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 ಇಲ್ಲ.
ಆಗದಿದ್ರೆ ನಾನು ಮಾಡ್ತೇನೆ, ಬೆಂಕಿ ಕೊಡ್ತೇನೆ ನಿಮ್ಮ ಮನೆಗೆ.
ಹ್ಮ್ ಹ್ಮ್
ಅವರಲ್ಲಿ ಬೇಡದ್ದು ಹೇಳಿಕೊಟ್ಟಾದ್ರೂ ಜಗಳ ಆಗುವ ಹಾಗೆ ಮಾಡ್ತೇನೆ.
ಹ್ಮ್
ಆಗ ನೀವು ಬಂದು ನನ್ನಲ್ಲಿ ಹೇಳಿಕೊಂಡಾಗ ಇದನ್ನು ಬಡ್ಡಿ ಸಮೇತ ತೀರಿಸ್ತೇನೆ.
ಹ್ಮ್ ಹ್ಮ್
ಯಾವುದಕ್ಕೂ ಇವತ್ತು ಒಂದು ಕುರ್ತೆ ಹಾಲು ಕುಡಿದು ಕಾಲು ಮೇಲೆ ಮಾಡಿ ಮಲಗಬೇಕು.
ಹ್ಮ್. ಚಿತ್ರಲೋಚನೆ ಜನನಿಗ ಒತ್ತಿನಲ್ಲಿ ನಡೆದರು ಬಿತ್ತರಿಸುವಿನ ವಿಧನಿಗೆ ಮತ್ತೆ ಬಗಿಲಗಲಿ.
ಯಾವಾಗ ಬಂದೆ?
ಈಗ ತಾನೇ ಬಂದೆ.
ಏನಮ್ಮ ಇದು?
ಹಾ,
ತವರು ಮನೆಗೆ ಬರುವಾಗ ಯಾವಾಗಲೂ ಹೆಣ್ಣಾದವಳು ಒಬ್ಬಳೇ ಬರಬಾರ್ದು.
ಹ್ಮ್,
ಎಲ್ಲಿದ್ದಾನೆ ನನ್ನ ಅಳಿಯ ದೇವ?
ನಾ ಬರುವ ಹಾಗೆ ಬರ್ಲಿಲ್ಲ, ನೀವು ಬರಮಾಡಿಸಿಕೊಂಡದ್ದು ಯಾರು?
ಮತ್ತೆ ನಾನು ಹೇಳಿಕೆ ಗಳಿಸಲೇ ಇಲ್ಲ. ನಾನು ಏನಮ್ಮ?
ಅಪ್ಪಯ್ಯ.
ನೀವು ಬಹಳಷ್ಟು ಬಸವಳಿದಿದ್ದೀರಿ.
ಯಾರು ಹೇಳಿದ್ದು ಈ ಸಲ ಹೊಟ್ಟೆ ಬಂದಿದೆ ಅಂತ ಎಲ್ಲ ಹೇಳ್ತಾ ಇದ್ದಾರೆ.
ಅಯ್ಯೋ, ಅದನ್ನೇ ಹೇಳಿದ್ದಲ್ಲ, ಚೈತನ್ಯವೇ ಇಲ್ಲ.
ಮತ್ತೆ ಚೈತನ್ಯ ಚೈತನ್ಯ
ಬರ್ತಾರೆ ಬರ್ತಾರೆ.
ಯಾವ ಚೈತನ್ಯ?
ಬರ್ತಾರೆ, ಚೈತನ್ಯ ಸರಿ ಸರಿ.
ಅವರನ್ನು ಹೇಳಿದ್ದಲ್ಲ.
ಮತ್ತೆ
ಮುಖದಲ್ಲಿ ಚೈತನ್ಯ, ಲವಲವಿಕೆ, ಉಲ್ಲಾಸ, ಉತ್ಸಾಹ ಇಲ್ಲ ಅಂತ.
ರಾಜಕೀಯ ಅಲ್ವೇ ಮಗ?
ಅಪ್ಪ, ಅದಕ್ಕೆ ಹೇಳು, ಮನೆಯಲ್ಲಿ ಹೇಳುವುದಕ್ಕೆ ಕೇಳುವುದಕ್ಕೆ ಒಬ್ಬಳು ಬೇಕು, ಅವಳನ್ನೇ ಹೆಂಡತಿ ಅಂತ ಹೇಳುವುದು.
ಹಾ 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 ಅದು ಸರಿ ಇದ್ರೆ ಹೆಂಡತಿ, ಇಲ್ಲದ್ರೆ ಪ್ರಾಣ ಹಿಂಡತಿ.
ಆ ಅಪ್ಪಯ್ಯ, ಹೊತ್ತು ಹೊತ್ತಿಗೆ ಸರಿಯಾದ ನೀವು ಊಟ ಮಾಡಿದ್ರ, ಮಲಗಿದ್ರ, ತಕೊಂಡ್ರ, ಹಾಲು, ತಂಪು ಪಾನೀಯ ಇತ್ಯಾದಿ ಇತ್ಯಾದಿ.
ಏನಮ್ಮ? ಹಾ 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 ಯಾವುದು ಹಾಗೆ ಬಿಡಿಸಿ ಹೇಳು, ಇಲ್ಲದ್ರೆ ಜನ ಅಪಾರ್ಥ ಕಲ್ಪಿಸ್ತಾರೆ. ನಾವು ಒಳ್ಳೆ ಸ್ವಭಾವದವರಲ್ವಾ?
ಅಪ್ಪಯ್ಯ, ನಿಮ್ಮ ಭಾಗ್ಯ ದೇವತೆಯೇ ಬಂದಿದ್ದಾಳೆ,
ಓ, ನನ್ನ ಭಾಗ್ಯ ದೇವತೆ ನೀನಲ್ವೇ ತಾಯಿ?
ಅದರಲ್ಲಿ ಅನುಮಾನವೇ ಇಲ್ಲ.
ಹಾ
ಆ ಕಡೆಗೆ ನೋಡಿ ಒಮ್ಮೆ.
ಸಾಮ್ರಾಜ್ಯದ ರಾಜ ಆಶೀರ್ವಾದ ನಿನ್ನ ಅಪ್ಪನಿಗೆ ಮಾಡು, ಹೋಗು.
ಅಪ್ಪಯ್ಯ, ಗಂಡ ಹೆಂಡಿರ ಜಗಳ ಅದು ಉಂಡು ಮಲಗುವ ತನಕ.
ಏನು? ಹಾ ಅಯ್ಯೋ, ಮಲಗಿದ ಮೇಲೆ ಬಿಸಿ ಬಿಸಿ ಜಗಳ ಮಾಡುದಮ್ಮ.
ಅಪ್ಪಯ್ಯ, ಇವೆಲ್ಲವೂ ಏಕಾಂತವಾಗಿರಬೇಕು, ಲೋಕಾಂತವಾಗಿರಬಾರದು.
ಹಾ ಹಾ
ಎಲ್ಲವನ್ನು ತಿಳಿದವರು ತಾವಿದ್ದೀರಿ.
ಹಾ
ನೀವು ಮಾಡಿದ ತಪ್ಪು ಅಂತ ಅನ್ನಿಸುವುದಿಲ್ವ ಹೇಳಿ ಅಪ್ಪಯ್ಯ?
ಅಮ್ಮ, ಪ್ರಾಜ್ಞೆಯಾದಂತಹ ನಿನಗೆ ವಿಚಾರವನ್ನು ವಿಸ್ತರಿಸಬೇಕಾದ ಅನಿವಾರ್ಯತೆ ಇಲ್ಲ.
ಹ್ಮ್
ರಾಜ್ಯದಿಂದ ಅನುಗ್ರಹಿತವಾದಂತಹ ವಿದ್ಯೆಯ ಪರಿಣಾಮದಿಂದ ನಗೆ ಆಡಿದೆ, ವಿಚಾರವನ್ನು ಕೇಳಿದಳು, ವಿಸ್ತರಿಸಿದೆ, ಮತ್ತು ಹೇಳಬೇಕು ಅಂತ ಹೇಳಿದ್ದು.
ಹ್ಮ್ ಆ ಹ್ಮ್ ಹ್ಮ್ ಆ
ಹೇಳುವುದಕ್ಕಾಗುವುದಿಲ್ಲ, ನನ್ನ ಪ್ರಾಣಕ್ಕೆ ಸಂಚಕಾರ ಇದೆ ಅಂತ ಹೇಳಿದೆ.
ಹ್ಮ್
ಒಬ್ಬರು ಹೆಂಡತಿ ಆದರೆ ಇದಕ್ಕೆ ಏನು ಹೇಳಬೇಕು
ಗಂಡನ ಮಾತನ್ನು ಮೀರ ಕೂಡದು, ಮೀರಬಾರದು.
ಅಲ್ವೇ?
ಹೌದಪ್ಪ.
ನಿನ್ನ ಅಮ್ಮ ಎನ್ನುವ ಈ ಪ್ರಾಣಿ ಉಂಟಲ್ಲ, ಗೊತ್ತಲ್ಲ, ಅವಳು ಅದಕ್ಕಿಂತ ಕಡೆ.
ಯಾಕಪ್ಪ ತುಚ್ಛವಾಗಿ ಮಾತನಾಡ? ಹ್ಮ್
ಅವಳು ಬೊಗಳಿದ್ದೇನು ಬಲ್ಲೆಯ?
ಏನಪ್ಪ?
ಗಂಡನಾದ ನೀನು ಸತ್ತರೂ ನನಗೆ ಗುಟ್ಟು ಗೊತ್ತಾಗಬೇಕಂತೆ.
ಹಾ, ಹಾಗೆ ಹೇಳಿದ್ರ?
ಇಂಥದ್ದು ಬೇಕಾ ನಮಗೆ?
ಅಮ್ಮ ಮಾಡಿದ ತಪ್ಪು, ತಪ್ಪನ್ನು ತಪ್ಪು ಅಂತ ಒಪ್ಪಿಕೊಳ್ಳುವುದಕ್ಕೆ ಒಂದು ಅವಕಾಶವನ್ನು ಕಲ್ಪಿಸಿಕೊಡ್ತೀರಾ?
ಹಾ ಹಾ ಅವಕಾಶ ಧಾರಾಳವಾಗಿ ಉಂಟು, ಅನಾಹುತಕ್ಕೆ ನಾವು ಹೊಣೆ ಅಲ್ಲ.
ನಾನು ನೋಡಿಕೊಳ್ಳಿ.
ನಾ ಸುಮ್ಮನೆ.